ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾಮಾಲಿಕೆಯ 50ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ದೈವರಾತರು ಹಾಗೂ ಭಾರತದ ರಾಷ್ಟ್ರಪತಿಗಳಾಗಿರುವಂಥ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅನ್ಯೋನ್ಯತೆ ಹೇಗಿತ್ತು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ವಿ. ಅಷ್ಟೇ ಅಲ್ಲದೆ ಆವಾಗ ಉಪರಾಷ್ಟ್ರಪತಿಯಾಗಿರುವಂಥ ರಾಧಾಕೃಷ್ಣನ್ ಅವರು ಹಾಗೂ ದೈವರಾತರ ಅನ್ಯೋನ್ಯತೆ ಎಷ್ಟಿತ್ತು ಹೇಳೋದನ್ನು ತಿಳಿಸ್ಕೊಟ್ಟಿದ್ದೀವಿ. ಇವತ್ತು ನಾವು ನೀವೆಲ್ಲರೂ ಕೇಳಿರುವಂತಹ ಒಂದು ಹೆಸರು BHU ಅಂತ, ಬನಾರಸ್ ಹಿಂದೂ ಯೂನಿವರ್ಸಿಟಿ. ಅದರ ಫೌಂಡರ್ ಮದನ್ ಮೋಹನ್ ಮಾಲವೀಯ ಅವರು ಹಾಗೂ ದೈವರಾತರು ಇವರು ಕೂಡ ತುಂಬ ಅನ್ಯೋನ್ಯವಾಗಿದ್ದರು. ದೈವರಾತರು BHUದಲ್ಲಿ ವರ್ಷಾನುಗಟ್ಟಲೆಯಲ್ಲಿ ತಂಗಿದ್ರು. ಅಲ್ಲಿ ಕುತ್ಕೊಂಡು ಎಷ್ಟೋ ಪುಸ್ತಕಗಳನ್ನ ಬರೆದಿದ್ದಾರೆ. ಅವರಿಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಯನ್ನ ಮದನ್ ಮೋಹನ್ ಮಾಲವೀಯ ಅವರು ಮಾಡಿಕೊಟ್ಟಿದ್ರು. ಅದ್ರ ಬಗ್ಗೆ ಇವತ್ತು ನಾವು ಸವಿವರವಾಗಿ ತಿಳ್ಕೊಳ್ಳುವ.
ದೈವರಾತರು ನೇಪಾಳದಿಂದ ಗೋಕರ್ಣಕ್ಕೆ ಮರಳುವಾಗ ವಾರಣಾಸಿಯಲ್ಲಿ ರಾಜಶ್ರೀ ಮಹಾರಾಜ ಜಡ್ಡಾ ಸಮೀರ್ ಎಂಬ ಸಂತರ ಮನೆಯಲ್ಲಿ ಸ್ವಲ್ಪ ಕಾಲ ಅತಿಥಿಯಾಗಿ ತಂಗಿದ್ದರು. ಆ ವೇಳೆಗೆ ಸಂತ ಸಮೀರರು ಪಂಡಿತ ಮದನ ಮೋಹನ ಮಾಲವೀಯರಿಗೆ ದೈವರಾತರ ಪರಿಚಯ ಮಾಡಿಸಿದರು. ತಾಯಿನಾಡು, ನಡೆ ನುಡಿ ವಿಚಾರಗಳ ಬಗೆಗೆ ಸದಭಿಮಾನಿಗಳಾಗಿದ್ದ ಮಾಲವೀಯಜಿಯವರು ಭಾರತೀಯ ಸಂಸ್ಕೃತಿ, ಸಂಸ್ಕೃತ ಭಾಷೆ, ಯೋಗ ಮತ್ತು ವೇದ ಉಪನಿಷತ್ತುಗಳ ಕುರಿತು ದೈವರಾತರೊಂದಿಗೆ ಸಂವಹನ ನಡೆಸುತ್ತಿದ್ದಂತೆ ಮಾಲವೀಯರಿಗೆ ತಾವು ವೇದಕಾಲೀನ ಋಷಿಯೊಂದಿಗೆ ಇರುವಂತೆ ಭಾಸವಾಯಿತು. ದೈವರಾತರಿಂದ ಆಕರ್ಷಿತರಾದ ಮಾಲವೀಜಿಯವರು ಸುಮಾರು ಒಂದು ವಾರಗಳ ಕಾಲ ದೈವರಾತರೊಂದಿಗೆ ತವಕದಿಂದ ಜಿಜ್ಞಾಸೆ ನಡೆಸಿ ತಮ್ಮ ಮನದ ಹಲವು ಸಂದೇಹಗಳಿಗೆ ಸಮಾಧಾನಕರವಾದ ಉತ್ತರ ಪಡೆದು ಬಹಳ ಸಂತೋಷಗೊಂಡರು.
ದೈವರಾತ್ರದ್ದು ಆ ಒಂದು ದೈವಿ ಶಕ್ತಿ ಹೇಗಿತ್ತು ಅಂತ ನೋಡಿ ಅವರನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಋಷಿಯ ನೆನಪಾಗ್ತಿತ್ತು. ಸುಮಾರು 5000 ವರ್ಷದ ಹಿಂದೆ ನಮ್ಮ ಆರ್ಷ ಪರಂಪರೆ ಯಾವ ರೀತಿ ಇತ್ತು ಅದನ್ನ ನೆನಪು ಮಾಡ್ತಿದ್ರು ದೈವರಾತರು. ಮತ್ತೆ ಪ್ರತಿಯೊಬ್ಬರು ಕೂಡ ಅವ್ರ ಜೊತೆಗೆ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಅದು ಸ್ವಲ್ಪ ಹೊತ್ತಿಗೆ ಮುಗಿಯೋದಿಲ್ಲಾಗಿತ್ತು. ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳಗಟ್ಟಲೆ ಅವ್ರ ಮಾತನ್ನ ಕೇಳಬೇಕು ಅಂತ ಅನಿಸ್ತಾ ಇತ್ತು. ಅಷ್ಟು ಸುಂದರವಾಗಿ ಅವರು ಆಧಾರ ಸಹಿತವಾಗಿ ವೇದಗಳ ಒಂದು ರೆಫರೆನ್ಸ್ ನ ಇಟ್ಕೊಂಡು ಅವರು ವ್ಯಾಖ್ಯಾನವನ್ನು ಕೊಡ್ತಿದ್ರು. ಯಾರಿಗೆ ಬೇಜಾರು ಬರುತ್ತೆ ಹೇಳಿ? ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ, ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ. ಇದು ಕೂಡ ಮದನ್ ಮೋಹನ್ ಮಾಲವೀಯ ಅವರು ಕೂಡ ಸೇಮ್ ಹಾಗೆ ಆಗತ್ತೆ. ಅವರು ಕೂಡ ಒಂದು ವಾರ ನಿರಂತರವಾಗಿ ದೈವರಾತ್ರ ಜೊತೆಗೆ ಸಂಭಾಷಣೆಯನ್ನ ಮಾಡ್ತಾರೆ. ತಮ್ಮ ಎಷ್ಟೋ ಗೊಂದಲಗಳನ್ನ, ಅವರಿಗಿರುವಂತಹ ಒಂದು ಡೌಟ್ಗಳನ್ನ ಪರಿಹಾರ ಮಾಡ್ಕೋತಾರೆ.
ಹೀಗೆ ಆಕಸ್ಮಿಕ ಪರಿಚಯವು ನಂತರದ ದಿನಗಳಲ್ಲಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದೊಡನೆ ನಿಕಟ ಸಂಬಂಧ ಹೊಂದುವುದಕ್ಕೆ ಕಾರಣವಾಯಿತು. 1935ನೇ ಇಸವಿಯಲ್ಲಿ ಮಾಲವೀಜಿಯವರ ಪ್ರೇಮಾಗ್ರಹದ ಮೇರೆಗೆ ದೈವರಾತರು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ 2 ತಿಂಗಳುಗಳ ಕಾಲ ಉಳಿದು ನಾದರೂಪ ಎಂಬ ಗ್ರಂಥವನ್ನ ರಚಿಸಿದರು. ಋಷಿ ಪರಂಪರೆಯಲ್ಲಿ ಸಾಮಗಾನವಾಗಿ ಪ್ರಣವಾರಾಧನೆಯಾಗಿ ಬೆಳೆದು ಬಂದುದೇ ನಾದೋಪಾಸನೆ. ಇದರ ವಿವರಣೆಯೇ ನಾದರೂಪ. ಗ್ರಂಥದ ವಿಷಯವಾದಂತಹ ಈ ನಾದರೂಪ ಮುಂದಿನ ದಿನಗಳಲ್ಲಿ ವೇದಾರ್ಥ ಕಲ್ಪಲತಾ ಹಾಗೂ ಮೂಲ ಯಜುರ್ವೇದ ಸಂಹಿತ ಎಂಬ ಇನ್ನೆರಡು ಮಹತ್ವದ ಗ್ರಂಥಗಳು ಕೂಡ ದೈವರಾತರಿಂದ ಪ್ರಕಟಗೊಂಡವು. ದೈವರಾತರ ವೈದಿಕ ವಿದ್ವತ್ತಿನ ಅಗಾಧ ಜ್ಞಾನದ ಪರಿಚಯ ದೇಶದ ತುಂಬ ಹರಡತೊಡಗಿತ್ತು. ವೇದಕ್ಕೆ ಸಂಬಂಧಿಸಿದಂತೆ ಯಾವುದೇ ಕಾರ್ಯಕ್ರಮ ಇರಲಿ, ಸಮ್ಮೇಳನವೇ ಇರಲಿ, ದೈವರಾತರಿಗೆ ಆಮಂತ್ರಣ ಇರುತ್ತಿತ್ತು. 1954ನೇ ಇಸವಿ ಜಗನ್ನಾಥಪುರಿಯಲ್ಲಿ ವಿಶ್ವ ಸಂಸ್ಕೃತ ಸಮ್ಮೇಳನದ ಸಮಾವೇಶ ನಡೆದಾಗ ದೈವರಾತರು ನೀಡಿದ ವೇದ ಸಂದೇಶ ಅಲ್ಲಿ ನೆರೆದ ವಿದ್ವಾಂಸರಲ್ಲಿ ದಿವ್ಯ ಸಂವೇದನೆಯ ಹೊಸ ಸಂಚಲನ ಮೂಡಿಸಿ ವೇದದ ಕುರಿತು ವಿಶಾಲ ಚಿಂತನೆಗೆ ಮನ ತೆರೆಯುವಂತೆ ಮಾಡಿತು.
ಎಲ್ಲರೂ ನೋಡಿ, ಒಂದು ವ್ಯಾಖ್ಯಾನ ಕೊಡ್ಬೇಕಿದ್ರೆ ಒಂದು ಪುಸ್ತಕವನ್ನು ನೋಡ್ಕೊಂಡು ಹೇಳ್ತಾರೆ. ಆ ದೇವರ ಹತ್ರ ಹಾಗಲ್ಲ, ಆ ದಿವ್ಯ ಶಕ್ತಿಯಿಂದ ವ್ಯಾಖ್ಯಾನವನ್ನು ಕೊಡ್ತಿದ್ರು. ಆ ಭಗವಂತ ಅವ್ರಿಗೇನು ಅನುಗ್ರಹಿಸ್ತಾನೋ ಆ ಪ್ರಕಾರ ವ್ಯಾಖ್ಯಾನವನ್ನು ಕೊಡ್ತಿದ್ರು. ಯಾಕಂದ್ರೆ ಅವ್ರು ಋಷಿಗಳಲ್ವ ಅವರು.
ಮತ್ತೆ ಸಾವಿರಾರು ವರ್ಷಗಳ ನಂತರ ಬ್ರಹ್ಮರ್ಷಿ ಪಟ್ಟವನ್ನ ಪಡೆದ ಏಕೈಕ ವ್ಯಕ್ತಿ ಬ್ರಹ್ಮರ್ಷಿ ದೈವರಾತರು. ಈ ಬ್ರಹ್ಮ ಋಷಿ ಅನ್ನುವಂತಹ ಪಟ್ಟ ಸುಮ್ಸುಮ್ನೆ ಎಲ್ರಿಗೂ ಹಚ್ಚೋ ಹಾಗಿಲ್ಲ. ಮಹರ್ಷಿ, ರಾಜಶ್ರೀ, ಬ್ರಹ್ಮಶ್ರೀ ಹಾಗಲ್ಲ. ಬ್ರಹ್ಮ ಶ್ರೀ ಬೇರೆ, ಬ್ರಹ್ಮ ಋಷಿ ಬೇರೆ. ಹಲವಾರು ಕಡೆಯಲ್ಲಿ ನಾವು ನೋಡ್ತೀವಿ, ಬ್ರಹ್ಮಶ್ರೀ ಅನ್ನೋ ಹೆಸರನ್ನ ಎಲ್ಲ ಕಡೆ ಸೇರಿಸ್ತಾರೆ, ಮಹರ್ಷಿಗಳು ಅನ್ನೋದನ್ನ ಸೇರಿಸ್ತಾರೆ. ಆದ್ರೆ ಈ ಬ್ರಹ್ಮ ಋಷಿ, ಬ್ರಹ್ಮರ್ಷಿ ಅನ್ನುವಂಥ ಪಟ್ಟ, ಅದರಲ್ಲೂ ವೇದ ಮಂತ್ರದ ದರ್ಶನವನ್ನ ಪಡೆದವರು ಈ ಕಲಿಯುಗದಲ್ಲಿ ಮೊಟ್ಟ ಮೊದಲಿಗರಾದವರು ಬ್ರಹ್ಮರ್ಷಿ ದೈವರಾತರು. ಸಾವಿರಾರು ವರ್ಷಗಳ ನಂತರ ಮತ್ತೆ ಪುನಃ ಆ ಸಪ್ತ ಋಷಿಗಳ ರೀತಿಯಲ್ಲಿಯೇ ತಾನೂ ಕೂಡ ಋಷಿ ಪಟ್ಟವನ್ನ ಪಡೆದಂತಹ ಹೆಮ್ಮೆ ಬ್ರಹ್ಮರ್ಷಿ ದೈವರಾತರದ್ದು.
ಇದನ್ನ ಗುರುತಿಸಿದಂಥವ್ರು ಸಣ್ಣ ಸಾಮಾನ್ಯ ವ್ಯಕ್ತಿಗಳಲ್ಲ.
ಕಾವ್ಯಕಂಡ ಗಣಪತಿ ಮುನಿಗಳು ಇದನ್ನು ಗುರುತಿಸ್ತಾರೆ, ರಮಣ ಮಹರ್ಷಿಗಳು ಗುರುತಿಸ್ತಾರೆ, ಭಾರತದ ಪ್ರಪ್ರಥಮ ರಾಷ್ಟ್ರಪತಿಗಳಾಗಿರುವಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇದನ್ನು ಗುರುತಿಸ್ತಾರೆ, ಉಪರಾಷ್ಟ್ರಪತಿಗಳಾಗಿರುವಂತಹ ರಾಧಾಕೃಷ್ಣನವರು ಗುರುತಿಸ್ತಾರೆ, ಮದನ್ ಮೋಹನ್ ಮಾಲವೀಯ ಅವರು, ಅದು ಸಣ್ಣ ಸಾಮಾನ್ಯ ವ್ಯಕ್ತಿಗಳ. ಬನಾರಸ್ ಯೂನಿವರ್ಸಿಟಿ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ಲವೂ ಇದೆ ಅಲ್ಲಿ. ಅವರು ದೈವರಾತನ ಅನುಸರಿಸ್ತಾರೆ.
ಇವತ್ತಿಗೂ ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳು ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಒಂದು ಸೀಟ್ ಸಿಗ್ಲಪ್ಪ, ಅಲ್ಲೊಂದು ನನ್ಗೆ ಕಲಿಯುವ ಅವಕಾಶ ಸಿಗ್ಲಪ್ಪ ಅಂತ ದಿನಗಟ್ಲೆ, ತಿಂಗಳುಗಟ್ಲೆ, ವರ್ಷಾನುಗಟ್ಲೆ, ಒಂದು ವರ್ಷ ಸಿಕ್ಕಿಲ್ಲ ಸೀಟ್ ಅಂತಂದ್ರೆ ಮತ್ತೆ ಒಂದು ವರ್ಷ ವೇಸ್ಟ್ ಆದ್ರೂ ಪರವಾಗಿಲ್ಲ, ನಾನು ಓದಿ ಅಲ್ಲಿ ಎಕ್ಸಾಮ್ ಅಲ್ಲಿ ಕ್ವಾಲಿಫೈ ಆಗಿ ಅಲ್ಲಿಯೇ ನಾನು ಕಲಿಬೇಕು ಅನ್ನುವಂತಹ ಎಷ್ಟು ವಿದ್ಯಾರ್ಥಿಗಳಿಲ್ಲ. ಅಂತಹ ಒಂದು ಪ್ರತಿಷ್ಠಿತ ಸಂಸ್ಥೆಯ ಸಂಸ್ಥಾಪಕರೇ ಬ್ರಹ್ಮರ್ಷಿ ದೈವರಾತರಿಂದ ಇಷ್ಟು ಪ್ರಭಾವಿತರಾಗಿದ್ರು ಅಂದ್ರೆ ದೈವರಾತರ ವ್ಯಕ್ತಿತ್ವವನ್ನ ನೀವು ಊಹಿಸಿಕೊಳ್ಳಬಹುದು. ನೋಡಿ, ಈ ಬ್ರಹ್ಮರ್ಷಿ ದೈವರಾತರು ತಮ್ಮ ಒಂದು ಪಾಂಡಿತ್ಯದಿಂದ, ತಮ್ಮ ಸರಳತೆಯಿಂದ ಇಡೀ ದೇಶದಲ್ಲಿ ಎಲ್ಲ ಕಡೆ ಹೆಸರುವಾಸಿಯಾದ್ರು. ಅವರ ಒಂದು ಜನಪ್ರಿಯತೆ ಎಲ್ಲ ಕಡೆ ಹರಡ್ತಾ ಬಂತು. ದೀಪದ ಬುಡದಲ್ಲಿ ಕತ್ತಲೆ ಎಂಬುವಂತೆ ಊರಲ್ಲಿಯೇ ಜನರಿಗೆ ಅವರ ಬಗ್ಗೆ ಗೊತ್ತಿರ್ಲಿಲ್ಲ. ಊರಲ್ಲಿಯೇ ಅವರ ಬಗ್ಗೆ ಒಂದು ಸಂಕುಚಿತ ಮನೋಭಾವ, ಸ್ವಲ್ಪ ಬೇಸರ, ಸ್ವಲ್ಪ ಏನೋ ಅಸಡ್ಡೆ ಇತ್ತು. ಆದ್ರೆ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಬ್ರಹ್ಮರ್ಷಿ ದೈವರಾತರ ಜನಪ್ರಿಯತೆ ಹರಡ್ತಾ ಬರ್ತಾ ಇತ್ತು. ಜನರು ಅವರನ್ನ ಗುರುತಿಸಿ ವೇದಕ್ಕೆ ಸಂಬಂಧಪಟ್ಟ ಯಾವುದೇ ಕಾರ್ಯಕ್ರಮ ಇದ್ರೂ ವೇದ ಮಂತ್ರ ದೃಷ್ಟಾರರಾದ ಬ್ರಹ್ಮರ್ಷಿ ದೈವರಾತರ ಉಪಸ್ಥಿತಿಯಲ್ಲಿ ಇರಲೇಬೇಕು ಎಂದು ಅನುಗ್ರಹವನ್ನ ಇವರಿಂದ ಪಡೆದುಕೊಳ್ಳಿಕ್ಕೆ ಆಶಿಸ್ತಾ ಇದ್ರು. ಎಲ್ಲಾ ಕಡೆಯಲ್ಲಿ ಇವರ ಮಾರ್ಗದರ್ಶನವನ್ನ ಜನರು ಬಯಸ್ತಾ ಇದ್ರು. ದೈವರಾತರ ಈ ಒಂದು ವೈದಿಕ ವಿದ್ವತ್ತಿನ ಈ ಅಗಾಧ ಪರಿಚಯ ಜನರಿಗೆಲ್ಲ ಗೊತ್ತಾಗ್ತಾ ಬಂದಂತೆ ನೋಡಿ, ಜಗನ್ನಾಥಪುರಿಯಲ್ಲಿ ಆದಂತಹ ವಿಶ್ವ ಸಂಸ್ಕೃತ ಸಮ್ಮೇಳನದ ಸಮಾವೇಶ ನಡೆದಾಗ ಅಲ್ಲೊಂದು ವೇದ ಸಂದೇಶ ಕೊಡ್ತಾರೆ. ಬಹುಶಃ ಅದು ಸ್ವತಃ ಋಷಿಗಳೇ ಭೂಮಿಗೆ ಬಂದು ಕೊಟ್ಟಂತೆ ಆಗಿದ್ದಿರ್ಬೋದು.
ಹೌದು, ಖಂಡಿತ.
ಅಲ್ಲಿ ಆ ಸಮ್ಮೇಳನದಲ್ಲಿ ನೆರೆದಂತಹವರು ನಿಜಕ್ಕೂ ಪುಣ್ಯವಂತರು. ನಾವು ನೀವೆಲ್ಲ ಕೇವಲ ಅದ್ರ
ಋಷಿಗಳ ಭೂಮಿ ಬರೋದಲ್ಲ, ಅವರೇ ಋಷಿಗಳು.
ಅದೇ ಅಲ್ಲ, ಅಂದ್ರೆ ಅವರ ಈ ಮಾತನ್ನ ನೋಡಿ ಇಲ್ಲಿ ಓದಿಯೇ ನಮ್ಗಿಷ್ಟು ಖುಷಿ ಆಗ್ತಾ ಇದೆ. ಇನ್ನು ಸ್ವತಃ ಆ ಸಮ್ಮೇಳನದಲ್ಲಿ ನೆರೆದ ಪ್ರತಿಯೊಬ್ಬರ ಒಂದು ಅನುಭವ ಹೇಗಿದ್ದಿರ್ಬೋದು ಅಲ್ವಾ? ಹೀಗೆ ಎಲ್ಲಾ ಕಡೆಯಲ್ಲಿ ಅವರಿಗೆ ವಿಶೇಷ ಆಮಂತ್ರಣ ಬರ್ತಾ ಇತ್ತು. ಅವ್ರು ಎಲ್ಲಾ ಕಡೆಯಲ್ಲಿ ಹೋಗಿ ಅದರ ಬಗ್ಗೆ ಒಂದು ಇದನ್ನ ಕೊಡ್ತಾ ಇದ್ರು, ಸಂದೇಶವನ್ನ ಕೊಡ್ತಾ ಇದ್ರು. ಹಾಗೆ 1963ರಲ್ಲಿ ನವೆಂಬರ್ ನಲ್ಲಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ವಿಶೇಷ ಆಮಂತ್ರಣದ ಮೇರೆಗೆ ದೈವರಾತರು ಆಗಮಿಸಿ ವೇದದಲ್ಲಿ ಅಂತರ್ಗತವಾಗಿರುವ ಹಲವು ಮಹತ್ವದ ವಿಷಯಗಳ ಮೇಲೆ ಬೆಳಕು ಚೆಲ್ಲಿದರು. ಈ ವೇಳೆಗೆ ಅದೇ ವಿಶ್ವವಿದ್ಯಾಲಯದ ಭಾರತೀಯ ತತ್ವಶಾಸ್ತ್ರದ ಅಧ್ಯಾಪಕರು, ವೇದದ ಕುರಿತಾದ ಸಂಶೋಧನಾತ್ಮಕ ಅಧ್ಯಯನದ ನಿರ್ದೇಶಕರು ಆಗಿದ್ದ ಡಾಕ್ಟರ್ ವಾಸುದೇವ್ ಶರಣ್ ಅಗರವಾಲರು ಋಷಿ ಕಾಲದ ದಿವ್ಯ ತೇಜಸ್ಸಿನ ವೇದ ವಿದ್ವಾಂಸರೊಬ್ಬರು ಇಂದು ನಮ್ಮ ಜೊತೆ ಇರುವುದು ನಮಗೆಲ್ಲ ಸೌಭಾಗ್ಯವೇ ಆಗಿದೆ ಎಂದು ಉದ್ಗರಿಸಿದರು.
1964 ಜನವರಿ ಅಲ್ಲಿ ತಿರುಪತಿಯಲ್ಲಿ ಒಂದು ವೇದ ಸಮ್ಮೇಳನ ನಡೆಯಿತು. ಇದರಲ್ಲಿ ಭಾಗವಹಿಸಿದ ದೈವರಾತರು ವೇದ ವಾಂಗ್ಮಯದ ಅಂತರಂಗದ ಸಮಗ್ರ ನೋಟವನ್ನ ತೆರೆದಿಟ್ಟರು. ಅನಂತರ ಅದೇ ವರ್ಷ ನವೆಂಬರ್ ತಿಂಗಳಿನಲ್ಲಿ ದಿಲ್ಲಿಯಲ್ಲಿಯೂ ವೇದ ಸಮ್ಮೇಳನ ನಡೆಯಿತು. ಈ ಸಮ್ಮೇಳನದ ಅಧ್ಯಕ್ಷ ಪದವಿಯನ್ನ ದೈವರಾತರಿಗೆ ನೀಡಿ ಗೌರವಿಸಲಾಯಿತು. ಅಂದಿನ ಕೇಂದ್ರ ಸರ್ಕಾರದ ಅರ್ಥ ಮಂತ್ರಿಗಳಾಗಿದ್ದ ಟಿ.ಜಿ. ಕೃಷ್ಣಮಾಚಾರಿಯವರು ಇದನ್ನ ಸಂಯೋಜಿಸಿದ್ದು, ಸಮ್ಮೇಳನದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ವಹಿಸಿದ್ದರು. ಹೀಗೆ ಬ್ರಹ್ಮರ್ಷಿ ದೈವರಾತರ ಒಂದು ಯಶಸ್ಸು ಅನ್ನೋದು ಯಾವ ರೀತಿಯಲ್ಲಿ ಹೋಗ್ತಾ ಇತ್ತು ನೀವು ನೋಡ್ಬೋದು. ಡೆಲ್ಲಿಯಲ್ಲಿ, ತಿರುಪತಿಯಲ್ಲಿ, ಜಗನ್ನಾಥಪುರಿಯಲ್ಲಿ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ, ಎಲ್ಲ ಕಡೆಯಲ್ಲಿ ವಿಧ ವಿಧವಾದ ಸಮ್ಮೇಳನದಲ್ಲಿ ಅವರು ಪಾಲ್ಗೊಂಡು ತಮ್ಮ ವೇದದ ಹರಿವನ್ನ ಎಲ್ಲರಿಗೆ ನೀಡ್ತಾ ಬಂದ್ರು. ಇದೇ ಒಂದು ಅವರ ಕಾರ್ಯಕ್ಕಾಗಿ ವಿದ್ಯಾ ವಾಚಸ್ಪತಿ ಪದವಿಯನ್ನ ಪ್ರದಾನ ಮಾಡಲಾಯಿತು. ಯಾವಾಗ? 1964ನೇ ಇಸುವಿಯಲ್ಲಿ ದಿಲ್ಲಿಯಲ್ಲಿ ನಡೆದ ವೇದ ಪರಿಷತ್ತಿನ ವಿದ್ವಜ್ಜನ ಗೋಷ್ಠಿಯಲ್ಲಿ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ದೈವರಾತರಿಗೆ ವಿದ್ಯಾ ವಾಚಸ್ಪತಿ ಎಂಬ ಬಿರುದನಿತ್ತು ಮಾನಪತ್ರವನ್ನ ಅರ್ಪಿಸಿ ಗೌರವಿಸಿದರು.
ಆವಾಗ ಅವರು ಭಾರತದ ಪ್ರಧಾನಮಂತ್ರಿ ಆಗಿದ್ರು.
ಹೌದು,
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭಾರತ ಪ್ರಧಾನಮಂತ್ರಿ ಆಗಿದ್ರು. ಆವಾಗ ಅವರು ದೈವರಾತ್ರಿಗೆ ವಿದ್ಯಾ ವಾಚಸ್ಪತಿ ಹೇಳುವಂಥ ಒಂದು ಬಿರುದನ್ನ ಕೊಡ್ತಾರೆ. ಯಾಕಂತಂದ್ರೆ ದೈವರಾತರು ಅಷ್ಟು ಅದ್ಭುತವಾಗಿ ವ್ಯಾಖ್ಯಾನವನ್ನ ಸಂಸ್ಕೃತದಲ್ಲಿ ಮಾಡ್ತಾ ಇದ್ರು. ಎಲ್ಲ ಕಡೆ ಯಾವುದೇ ಒಂದು ವೇದಕ್ಕೆ ಸಂಬಂಧಪಟ್ಟಿರುವಂತ ಕಾರ್ಯಕ್ರಮಗಳಾಗ್ಲಿ ಅಲ್ಲಿ ಎಲ್ಲ ಕಡೆ ದೈವರಾತ್ರನ ಕರೀತಾ ಇದ್ರು. ದೈವರಾತ್ರಿಂದ ವಿಚಾರಗೋಷ್ಠಿಗಳು ಹಾಗೂ ಸಂಸ್ಕೃತದ ಬಗ್ಗೆ ಹಾಗೂ ವೇದಗಳ ಬಗ್ಗೆ ಗೋಷ್ಠಿಗಳು ನಡೀತಾ ಇತ್ತು. ಭಾರತ ಪ್ರಪ್ರಥಮ ರಾಷ್ಟ್ರಪತಿಗಳಿರ್ಬೋದು, ಭಾರತ ಪ್ರಪ್ರಥಮ ಪ್ರಧಾನಮಂತ್ರಿಗಳಿರ್ಬೋದು, ನೆಹರು ಅವರಿದ್ದಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿದ್ದಿರ್ಬೋದು, ಮದನ್ ಮೋಹನ್ ಮಾಲವೀಯ ಅವರಿದ್ದಿರ್ಬೋದು, ರಾಧಾಕೃಷ್ಣನ್ ಅವರಿದ್ದಿರ್ಬೋದು. ನಿಮಗೆ ಮುಂಚೆ ತಿಳಿಸ್ತಾರೋ ಹಾಗೆ ಭಾರತದ ಪ್ರಪ್ರಥಮ ರಾಷ್ಟ್ರಪತಿಗಳಾಗಿರುವಂತ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇರ್ಬೋದು. ಇವರೆಲ್ಲರೂ ಕೂಡ ದೈವರಾತರ ಆ ವ್ಯಕ್ತಿತ್ವಕ್ಕೆ ಮಾರು ಹೋಗಿದ್ರು. ಅವರಲ್ಲಿ ಇರುವಂತಹ ಒಂದು ಏನು ಜ್ಞಾನ ಇದೆ, ಏನು ದೈವಿ ಶಕ್ತಿ ಇದೆ, ಪ್ರತಿಯೊಬ್ಬರು ಕೂಡ ಇದನ್ನ ಕಂಡುಕೊಂಡಿದ್ರು. ಇದರಿಂದ ಕಂಡು ಆಕರ್ಷಿತರಾಗಿ ಪ್ರಭಾವಿತರಾದ್ರು.
ಪ್ರಭಾವಿತರಾಗಿದ್ರು ಖಂಡಿತ.
ನೋಡಿ, ಒಬ್ಬರು ಆಕರ್ಷಿತರಾಗಿರುವಂಥದ್ದಲ್ಲ, ಒಬ್ರು ಪ್ರಭಾವಿತರಾಗಿರುವಂಥದ್ದಲ್ಲ, ಭಾರತ ಪ್ರಥಮ ರಾಷ್ಟ್ರಪತಿಗಳು, ಪ್ರಥಮ ಪ್ರಧಾನಮಂತ್ರಿಯವರು, ಗಾಂಧೀಜಿಯವರು ಕೂಡ ದೈವರಾತ್ರಿ ಕೇಳ್ಕೊತಾರೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ಲಿ ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ. ದೈವರಾತ್ರಲ್ಲಿ ಆ ಒಂದು ಶಕ್ತಿ, ಆ ಒಂದು ದೈವಿ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಕಾಣ್ತಾ ಇತ್ತು. ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು, ಯಾರಿಗೆ ಅಜ್ಞಾನ ಇದೆಯೋ, ನಾಲೆಜ್ ಇದೆಯೋ ಅವರೆಲ್ಲರೂ ಕೂಡ ದೈವರಾತರಿಂದ ಪ್ರಭಾವಿತರಾದರು. ಮದನ್ ಮೋಹನ್ ಮಾಲವೀಯ ಅವರು, ದೊಡ್ಡ ಕ್ಯಾಂಪಸ್ಸು, BHU campus, ಅವರು ಕೂಡ ದೈವರಾತರಿಂದ ಪ್ರಭಾವಿತರಾಗಿ ಅವರಲ್ಲಿರುವಂಥ ಎಷ್ಟೋ ಗೊಂದಲಗಳನ್ನ ದೈವರಾತರಿಂದ ಅವ್ರ ಹತ್ರ ಮಾತಾಡ್ಕೊಂಡು ಪರಿಹಾರವನ್ನ ಕಂಡ್ಕೊಂಡ್ರು. ಇಂಥ ಒಂದು
ಅಷ್ಟೇ ಅಲ್ಲದೆ ಶ್ರೀ ಮದ್ರಾಪುರ ಸಂಸ್ಕೃತ ಮಹಾಕಲಾಶಾಲೆಯಲ್ಲಿ ಕೂಡ ದೈವರಾತರು ಉಪನ್ಯಾಸವನ್ನ ನೀಡಿದ್ರು. 23/10/1966ರಿಂದ, ನೋಡಿ ತುಂಬಾ ಹಳೆ ವಿಷಯ ಅಲ್ಲ ಇದು, 1966ನೇ ಇಸ್ವಿಯಲ್ಲಿ 23/10/1966ರಿಂದ 8/11/1966ರವರೆಗೆ ಶರನ್ನವರಾತ್ರಿಯ ಅವಧಿಯಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ ಇವುಗಳಲ್ಲಿ ಉಕ್ತವಾಗಿರುವ ವಿಶಿಷ್ಟ ವಿಷಯಗಳ ವಿಚಾರವಾಗಿ ನೀಡಿದ ಉಪನ್ಯಾಸಗಳು ಬಹಳ ಮಹತ್ವಪೂರ್ಣವಾಗಿದ್ದವು. ಅಂದಿನ ಕಾರ್ಯಕ್ರಮದ ವಿಷಯಗಳು ಹೀಗಿದ್ದವು. ಇಲ್ಲಿ ನಮ್ಮಲ್ಲಿ ಅದರ ಒಂದು ಪ್ರತಿನೇ ಇದೆ, ಆ ಇನ್ವಿಟೇಷನ್ ಕಾರ್ಡ್ ಹಾಗೂ
ಡೇ ವೈಸ್ ಇಂದು ಟೈಮ್ ಟೇಬಲ್
ಪ್ರತಿ ದಿನದಲ್ಲಿ 24ನೇ ತಾರೀಕಿಗೇನು, 25ನೇ ತಾರೀಕಿಗೇನು, 26ನೇ ತಾರೀಕಿಗೇನು, ಹೀಗೆ ಇದರ ಬಗ್ಗೆ ಸವಿವರವಾಗಿ ಅಲ್ಲಿ ಬ್ರಹ್ಮರ್ಷಿ ದೈವರಾತರ ಹೆಸರು ಕೂಡ ಇರುವಂಥದ್ದು. ಅವರ ನೇತೃತ್ವದಲ್ಲಿ ಇದೊಂದು ನಡೆದು ದಿನಾಂಕ 24/12/1996ರಲ್ಲಿ ಮುಂಬಯಿಯ ಭಾರತೀಯ ವಿದ್ಯಾಭವನದವರು ವೇದ ವಾಚಸ್ಪತಿ ಎಂಬ ಬಿರುದಿನೊಂದಿಗೆ ಮಾನಪತ್ರವನ್ನ ಇಟ್ಟು ಸನ್ಮಾನಿಸಿದರು. ಹೀಗೆ ಇಂತಹ ಹೆಮ್ಮೆಯ ವ್ಯಕ್ತಿತ್ವ ನಮ್ಮ ಬ್ರಹ್ಮರ್ಷಿ ದೈವರಾತರದ್ದಾಗಿತ್ತು. ಹೇಗೆ ತಾಯಿಗೆ ತಮ್ಮ ಮಕ್ಕಳನ್ನ ಹೇಳ್ಕೊಂಡು ಹೆಮ್ಮೆ ಪಡೋದು ಖುಷಿ ಆಗತ್ತೋ ಹಾಗೆ ನಮ್ಗೆ ನಮ್ಮ ಬ್ರಹ್ಮರ್ಷಿ ದೈವರಾತರು, ನಮ್ಮ ಕುಟುಂಬದ ಹಿರಿಯರು, ನಮ್ಮ ಮುತ್ತಾತ ಆದಂತಹ ಬ್ರಹ್ಮರ್ಷಿ ದೈವರಾತರು ಈ ರೀತಿಯಾದಂತಹ ಒಂದು ಅತ್ಯಂತ ಅಪರೂಪದ ವ್ಯಕ್ತಿತ್ವವನ್ನು ಹೊಂದಿದ್ರು. ಇಂತಹ ಮಹಾನ್ ಒಂದು ಇತಿಹಾಸ ನಮ್ಮ ಕುಟುಂಬಕ್ಕಿದೆ ಅಂತ ಹೇಳ್ಕೊಳ್ಳಿಕ್ಕೆ ಅಷ್ಟೇ ಖುಷಿ ಆಗತ್ತೆ. ಹಾಗೆ ಅಷ್ಟೇ ನಮ್ಮ ಜವಾಬ್ದಾರಿಯನ್ನ ಕೂಡ ಮತ್ತೆ ಮತ್ತೆ ಪುನಃ ಇದು ನೆನಪಿಸುವಂತಹ ಕೆಲಸ ಮಾಡುತ್ತೆ.
ಖಂಡಿತ. ನೋಡಿ, ಆ ಒಂದು 1960ರಿಂದ 65ನೇ ಇಸ್ವಿಗೆ ವೇದ ಅಂತಂದ್ರೆ ದೈವರಾತರು ಅಂತ ಅಲ್ಲಿವರೆಗೆ ಆಗ್ಬಿಟ್ಟಿತ್ತು ಅದು.
ಅದೊಂದು ನಿಜ
ಒಂದ್ 5 ವರ್ಷದಲ್ಲಿ ಯಾವುದೇ ಕಾರ್ಯಕ್ರಮ, ಒಂದ್ ಸಭಾ ಕಾರ್ಯಕ್ರಮ ಇರ್ಬೋದು, ವೇದಕ್ಕೆ ಸಂಬಂಧಪಟ್ಟಿರುವಂತದ್ದು ದೈವರಾತರ ಉಪಸ್ಥಿತಿ ಇರ್ಬೇಕು.
ನಿಜ. ಆ 5 ವರ್ಷ ಬಹುಶಃ ಅತ್ಯಂತ ಉತ್ಕೃಷ್ಟವಾದ.
ಅಷ್ಟು ಪ್ರಸಿದ್ಧಿ ಆಗ್ಬಿಟ್ಟಿದ್ರು ಅವರು. ಯಾರು ಕೇಳಿದ್ರು ವೇದ ಅಂತಂದ್ರೆ ಅಲ್ಲಿ ದೈವರಾತ ಇದ್ದೇ ಇರ್ತಿದ್ರು ಅಂತ ಅಷ್ಟು ಪ್ರಸಿದ್ಧಿ ಪಡೆದ್ರು. ಈ ಒಂದು ವಿಚಾರ ಬರೀ ಭಾರತದಲ್ಲಷ್ಟೇ ಅಲ್ಲದೆ ಇಡೀ ವಿಶ್ವಕ್ಕೆ ಗೊತ್ತಾಯ್ತು. ಆದ್ರಿಂದ ತುಂಬಾ ವಿದೇಶಿಗರು ಕೂಡ ಭಾರತಕ್ಕೆ ಬರ್ತಿದ್ರು, ದೈವರಾತರ ಮಾತನ್ನ ಕೇಳ್ತಿದ್ರು. ಇದರಿಂದ ಅವರೆಲ್ಲರೂ ಪ್ರಭಾವಿತರಾಗಿ ದೈವರಾತರು ತಮ್ಮ ತಮ್ಮ ದೇಶಕ್ಕೆ ಬರ್ಬೇಕು ಅಂತ ಇನ್ವಿಟೇಷನ್ ಕೂಡ ಕೊಡ್ತಾರೆ ಅವರೆಲ್ಲರೂ ಕೂಡ.
ಹೌದು. ಮತ್ತೆ ಮಹರ್ಷಿ ಯೋಗಿಯವರು, ಮಹೇಶ್ ಯೋಗಿಯವರು ಇವರನ್ನ ಕರೆದುಕೊಂಡು ಎಲ್ಲ ವಿದೇಶಗಳಲ್ಲಿ ವೇದ ಪ್ರವಚನವನ್ನ ಕೊಡಿಸ್ತಾರೆ. ಅದರ ಒಂದು ವಿಡಿಯೋ ಕೂಡ ನಮ್ಮಲ್ಲಿ ಲಭ್ಯವಿದೆ.
ಹೌದು.
ನಮ್ಗೆ ವಿದೇಶದಲ್ಲಿನ ಲೈಬ್ರರಿಯಲ್ಲಿ, ವಿದೇಶಗಳ ಡಿಜಿಟಲ್ ಲೈಬ್ರರಿ ಅವರು ದೈವರಾತರ ಕುಟುಂಬದವರು ಅಂತ ಗೊತ್ತಾದ ತಕ್ಷಣ ಸಕಲ ಒಂದು ಗೌರವದ ಜೊತೆಯಲ್ಲಿ, ಓ ಹಾಗಿದ್ರೆ ನಿಮ್ಮ ಒಂದು ಕುಟುಂಬದ ಹಿರಿಯರ ಒಂದು ವಿಡಿಯೋ ನಮ್ಮಲ್ಲಿ ಲಭ್ಯವಿದೆ, ನಾವು ಇವತ್ತು ಅವರಿಂದ ಪ್ರಭಾವಿತರಾಗಿದ್ದೇವೆ ಅಂತ ಹೇಳಿ ಕಳೆದ 7-8 ವರ್ಷಗಳ ಹಿಂದೆ ಆ ಎಲ್ಲ ವಿಡಿಯೋಗಳು ನಮ್ಗೆ ಲಭ್ಯವಾಗತ್ತೆ. ಬ್ರಹ್ಮರ್ಷಿ ದೈವರಾತರ ಒಂದು ಫೋಟೋ ಕೂಡ ಸರಿಯಾಗಿ ಸಿಗದೆ ನಾವು ಕಷ್ಟದಲ್ಲಿದ್ದಾಗ ನಮ್ಗೆ ಅವರ ಒಂದು ವಿಡಿಯೋ ಸಿಕ್ಕಿದ್ದು ಮರುಭೂಮಿಯಲ್ಲಿ ನೀರಿನ ಸೆಲೆ ನೋಡಿದಷ್ಟೇ ಸಂತೋಷವಾಗಿತ್ತು. ಹೀಗೆ ದೇಶ ವಿದೇಶಗಳಲ್ಲಿ ಬ್ರಹ್ಮರ್ಷಿ ದೈವರಾತರ ವ್ಯಕ್ತಿತ್ವ ತನ್ನದೇ ಆದಂತಹ ಒಂದು ಛಾಪನ್ನ ಮೂಡಿಸಿತ್ತು.
ಇದೇ ತಿಂಗಳು ಡಿಸೆಂಬರ್ 25ನೇ ತಾರೀಕಿಗೆ ಪುಷ್ಯ ಶುಕ್ಲ ಪಂಚಮಿ ದಿವಸ ದೈವರಾತರ ಜನ್ಮ ಜಯಂತಿ ಇದೆ. ಆ ದಿವಸ ದೈವರಾತರ ಆರಾಧನೆ ನಡೆಯುತ್ತೆ. ತಾವೆಲ್ಲರೂ ಕೂಡ ಸಕುಟುಂಬ ಸಮೇತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು.
ಖಂಡಿತ ಯಾವುದೇ ಆಡಂಬರವಿಲ್ಲದೆ ಸರಳ ಸಜ್ಜನಿಕೆಯ ರೀತಿಯಲ್ಲಿ ತುಂಬಾ ವಿನಮ್ರವಾಗಿ ನಾವು ನೀವೆಲ್ಲರೂ ಸೇರಿ ದೈವರಾತರನ್ನ ಆರಾಧನೆ ಮಾಡೋಣ, ದೈವರಾತರ ಬದುಕನ್ನ ಸಂಭ್ರಮಿಸೋಣ. ದೈವರಾತರ ಜೀವನ, ಬದುಕು, ವ್ಯಕ್ತಿತ್ವ ಇದೆಲ್ಲವುದರಿಂದ ಪ್ರಭಾವಿತರಾಗಲು ಅವತ್ತಿನ ದಿನ ಒಂದು ಅದ್ಭುತವಾದಂತಹ ಸಂಭ್ರಮವಾಗಿರಲಿ ಅಂತ ಹೇಳ್ತಾ ಎಲ್ಲ ಬ್ರಹ್ಮರ್ಷಿ ದೈವರಾತರ ಭಜಕರಿಗೆ, ಬ್ರಹ್ಮರ್ಷಿ ದೈವರಾತರನ್ನ ಇಷ್ಟಪಡುವವರಿಗೆ, ಬ್ರಹ್ಮರ್ಷಿ ದೈವರಾತರಿಂದ ಪ್ರಭಾವಿತರಾದ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಹೃದಯದ ಆಮಂತ್ರಣವನ್ನ ನೀಡ್ತಾ ಇದ್ದೇವೆ. ದಯವಿಟ್ಟು ನೀವೆಲ್ಲರೂ ಬನ್ನಿ, ಸಕುಟುಂಬರಾಗಿ ನೀವೆಲ್ಲರೂ ಬನ್ನಿ, ಎಲ್ಲರನ್ನು ಕರೆತನ್ನಿ. ನಾವು ನೀವೆಲ್ಲರೂ ಸೇರಿ ಮತ್ತೊಮ್ಮೆ ಬ್ರಹ್ಮರ್ಷಿ ದೈವರಾತರ ಜೀವನದ ಮೆಲುಕು ಹಾಕಿ ಆ ಎಲ್ಲ ಆದರ್ಶಗಳನ್ನ ನಮ್ಮ ನಿಮ್ಮೊಳಗೆ ಬೇರು ಸಹಿತ ಅದು ನೆಲೆ ಊರೋ ರೀತಿಯಲ್ಲಿ ನಾವು ಮಾಡೋಣ ಅಂತ ಕೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನ ಇಲ್ಲಿಗೆ ಸಂಪನ್ನಗೊಳಿಸ್ತಾ ಇದ್ದೇವೆ. ಇಲ್ಲಿಯ ತನಕ ತಾಳ್ಮೆಯಿಂದ ಇದನ್ನು ಆಲಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇವೆ. ಅಲ್ಲಿಯ ತನಕ ನಮಸ್ಕಾರ.
ನಮಸ್ತೆ.